ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರ Mr Biographer YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಎಲ್ಲರಿಗೂ. ಯಾರ್ಯಾರು ಹೊಸ, ನಮ್ಮದು ಹೊಸ ಚಾನಲ್ ಇದೆ, ಯಾರ್ಯಾರು ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ಗೆ ಕನ್ನಡಿಗರು ಎಲ್ಲರೂ ನಮ್ಮ ವಿಡಿಯೋನನ್ನು ನೋಡಿ ನೀವು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಏನಪ್ಪ ಅಂದರೆ, ಮೊದಲನೇ ವಿಡಿಯೋ ಆಗಿರೋದ್ರಿಂದ ಸ್ವಲ್ಪ ಹಿಂದೆ ಮುಂದೆ ಆಗುತ್ತೆ, ಸ್ವಲ್ಪ ನೋಡಿಕೊಂಡು ಸರಿಯೋ ತಪ್ಪೋ ಏನು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಕಮೆಂಟ್ ಬೇರೆ ಮಾಡಿಬಿಡಿ, ಸಬ್ಸ್ಕ್ರೈಬ್ ಒಂದು ಮಾಡ್ಕೊಳ್ಳಿ. ನಾನು ನಿಮ್ಮ Mr Biographer ಹೊಸ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮಗೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಹಾಗೆ ಇವತ್ತು ಏನಪ್ಪ ಅಂದರೆ, ಇವತ್ತು ಸಮಾಜದಲ್ಲಿ ಹೆಣ್ಣು ಮಕ್ಕಳಿಗೆ ಒಳ್ಳೆಯ ಸ್ಥಾನಮಾನ ಹೊಂದಿರತಕ್ಕಂಥ ದೇಶ ಯಾವುದಪ್ಪ ಅಂದರೆ ಭಾರತ. ಭಾರತದಲ್ಲಿ ಅತಿ ಹೆಚ್ಚು ಸಾಂಸ್ಕೃತಿಕ ಸಂಸ್ಕೃತಿಯಲ್ಲಿ ಭಾಗವಹಿಸತಕ್ಕಂಥ ಜನಗಳು ಯಾರಪ್ಪ ಅಂದ್ರೆ ಕನ್ನಡಿಗರು. ಕನ್ನಡಿಗರಲ್ಲಿ ಎಲ್ಲ ಹೆಣ್ಣು ಮಕ್ಕಳಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂದ್ರೆ, ನಿಮ್ಮದೇ ಆದಂಥ ಸ್ಥಾನವನ್ನು ಎಲ್ಲೋ ನೀವು ಕಳ್ಕೊಳ್ತಾ ಇದ್ದೀರಾ ಅನ್ನೋ ಭಾವನೆ ಎಲ್ಲ ಜನರಲ್ಲಿ ಬಂದಿದೆ. ಇವತ್ತೇನಪ್ಪ ಅಂದರೆ, ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಮೋಜ್, ಇನ್ನೂ ಯಾವ್ಯಾವ ಹಲವು ರೀತಿಯ ಸೋಷಿಯಲ್ ಮೀಡ್ಯಾದಲ್ಲಿ ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿಯ ಸ್ಥಾನಮಾನ ಇಲ್ಲ. ಏನು ಸ್ಥಾನಮಾನ ಯಾಕಿಲ್ಲಪ್ಪ ಅಂದರೆ, ಇವತ್ತು ಹೆಣ್ಣು ಮಕ್ಕಳು ಮೊದಲು ಹೆಣ್ಣು ಮಕ್ಕಳು ಚೆಂದಾದ ಬಟ್ಟೆ, ಸೀರೆ ಮತ್ತು ಮೂಗಿಗೆ ನತ್ತು, ಹಣೆ ಮೇಲೆ ಬೊಟ್ಟು, ಕಿವಿಯಲ್ಲಿ ಮಲ್ಲಿಗೆ ಹೂವು ಇಟ್ಕೊಂಡು ಬಂದರೆ ಏನಪ್ಪ ಸಾಕ್ಷಾತ್ ದೇವತೆಯೇ ಬಂದ್ಲೇನಪ್ಪ ಭೂಮಿ ಮೇಲೆ ಅಂತ ಹೇಳ್ತಿರ್ತಕ್ಕಂಥ ಜನ ಇವತ್ತು ಏನಂತ ಇದ್ದಾರೆ ಅಂದರೆ, ಏನಪ್ಪ ಈ ರೀತಿ ಇದ್ದಾರೆ ಜನ, ಏನು ಅರ್ಧ ಬರ್ಧ ಬಟ್ಟೆ ಹಾಕ್ಕೊಂಡು ನೋಡಲಿಕ್ಕೆ ನಗ್ನವಾಗಿ ಯಾರೋ ಹೋಗ್ತಾ ಇರ್ತಾರೆ ರೋಡ್ ಮೇಲೆ. ಅವು ಹೆಣ್ಮಕ್ಳಿಗೆ ಗಾಂಧೀಜಿಯವ್ರು ಹೇಳಿದರು, ರಾತ್ರಿ 12 ಗಂಟೆ ಮೇಲೆ ಹೆಣ್ಣು ಮಕ್ಕಳು ತಿರುಗಾಡ್ತಾ ಇದ್ದಾರೆ, ಅವಾಗ ಸ್ವಾತಂತ್ರ್ಯ ಬರುತ್ತೆ ಅಂತ. ಇವಾಗ ತಿರುಗ್ತಾ ಇದ್ದಾರೆ, ಅದು ಬೇರೆ ಮಾತಲ್ಲ. ಏನಪ್ಪ ಅಂದರೆ, ಹೆಣ್ಣು ಮಕ್ಕಳು ತಮ್ಮ ಸ್ಥಾನವನ್ನು, ಹೆಣ್ಣು ಮಕ್ಕಳು ಹೇಗಿರಬೇಕು ಹೆಂಗಿರಬೇಕು ಅನ್ನೋದ್ರ ಬಗ್ಗೆ ಹಿಂದಿನ ಕಾಲದಲ್ಲಿ ರಾಣಿ ಚೆನ್ನಮ್ಮ, ರಾಣಿ ಅಬ್ಬಕ್ಕದೇವಿ, ಓಬವ್ವ, ಇನ್ನೂ ಹಲವು ವೀರವನಿತೆಯರು ಈ ಕರ್ನಾಟಕದಲ್ಲಿ ಮತ್ತು ಭಾರತಕ್ಕೆ ಒಳ್ಳೆಯ ಸ್ಥಾನ ಮಾನವನ್ನು ತಂದುಕೊಟ್ಟ ದಿಟ್ಟ ಮಹಿಳೆಯರು. ಆ ಮಹಿಳೆಗೆ ಕರ್ನಾಟಕದಲ್ಲಿ, ಕನ್ನಡದಲ್ಲಿ ಮತ್ತು ಕರ್ನಾಟಕದಲ್ಲಿ ಭಾರತಾಂಬೆ, ಕನ್ನಡಾಂಬೆ, ಜೈ ಭುವನೇಶ್ವರಿ, ಎಲ್ಲ ನದಿಗಳಿಗೆ ಕೂಡ ಹೆಣ್ಣು ಮಕ್ಕಳ ಹೆಸರನ್ನು ಇಡಲಾಗಿದೆ. ಅಂಥ ಹೆಣ್ಣು ಮಕ್ಕಳಿಗೆ ಸ್ಥಾನಮಾನ ಕೊಟ್ಟಂಥ ಕರ್ನಾಟಕ ಭಾರತ ದೇಶ ಇವತ್ತು ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿಯ ಸೇಫ್ಟಿ ಇಲ್ಲ, ಸೆಕ್ಯೂರಿಟಿ ಇಲ್ಲ. ಅದನ್ನು ಎಲ್ಲ ಹೆಣ್ಣು ಮಕ್ಕಳು ನೀವಾಗೇ ನೀವು ತೆಗೆದುಕೊಳ್ತಾ ಇದ್ದೀರಾ ಅಂದರೆ ನೀವು ಮಾಡಿರೋ ತಪ್ಪನ್ನು ನೀವೇ ಅನುಭವಿಸ್ತಾ ಇದ್ದೀರಾ ಅಂತ ಅನ್ನಿಸ್ತದೆ. ಏನಪ್ಪ ಇನ್ಸ್ಟಾಗ್ರಾಮಲ್ಲಿ ಅಂದರೆ ರೀಲ್ಸು ಬರ್ತಾಯಿದೆ, ರೀಲ್ಸು ಓಕೆ ಮಾಡ್ಕೊಳ್ಬೋದು, ಎಲ್ಲ ಮಜಾ ಅನಿಸುತ್ತೆ, ಮಾಡ್ಕೊಬಿಡ್ಬೋದು, ಅದು ಬೇರೆ ಮಾತಲ್ಲ. ಅದು ಏನು ಅನಿಸುತ್ತಪ್ಪ ಅಂದರೆ ಅದರಲ್ಲಿ ಕೊಮೆಂಟ್ ಬಾಕ್ಸ್ ಅನ್ನೋದೊಂದಿದೆ. ಅದರಲ್ಲಿ ಹೆಣ್ಮಕ್ಳಾಯಿತು, ಗಂಡು ಮಕ್ಕಳಾಯಿತು, ಎಲ್ಲರೂ ಕರ್ನಾಟಕಕ್ಕೆ ಭಾರತಕ್ಕೆ ಒಂದು ಮುಖ್ಯವಾದಂಥ ಕಣ್ಣುಗಳು. ಆ ಕಣ್ಣುಗಳು ನೋಡುವಂಥ ರೀತಿಗಳು ಬೇರೆ ಆದಂತೆ ಅಲ್ಲಿ ಕಮೆಂಟ್ ಬಾಕ್ಸ್ಗಳಲ್ಲಿ ಅಮ್ಮನ, ನಿನ್ನಮ್ಮನ, ನಿಮ್ಮ ಅಕ್ಕನ ಹಲವು ರೀತಿ ಕಮೆಂಟ್ಗಳು. ಒಂದಿಷ್ಟು ಏನೋ ಇವತ್ತು ಹೆಣ್ಮಕ್ಳು, ಹೌದು, ಎಲ್ಲ ಹೆಣ್ಮಕ್ಳಿಗೆ ಒಳ್ಳೆಯ ಸ್ಥಾನ ಇದೆ, ಮಾನ ಇದೆ, ಆದರೆ ನೀವು ನಡೆದುಕೊಳ್ಳುವುದರಲ್ಲಿದೆ ಅನ್ನೋದು ನಮ್ಮ ಮಾತಿದೆ. ಏನು ಮೊನ್ನೆ 2024 ಮಧ್ಯರಾತ್ರಿ 12 ಗಂಟೆ ಮೇಲೆ ಎಷ್ಟೋ ಹೆಣ್ಣು ಮಕ್ಕಳು ಕುಡಿದು ತಾಗಿನ ಮತ್ತಿನಲ್ಲಿ ರೋಡಿನ ಮೇಲೆ ಉರುಳಾಡಿಕೊಂಡು ಬಿದ್ದು ಏನೋ ಹಲವು ರೀತಿಯ ಅವರು ಹಾಸುಭಾವಗಳು ಎಲ್ಲ ನೀವು ನೋಡಿರ್ತೀವಿ ಸೋಷಿಯಲ್ ಮೀಡ್ಯಾದಲ್ಲಿ. ಈ ರೀತಿ ಆಗುವುದು ಎಷ್ಟು ಒಳ್ಳೆಯದು? ಅಪ್ಡೇಟ್ ಅನ್ನೋ ಹೆಸರಿನೊಳಗೆ ಇವತ್ತಿನ ಮಟ್ಟಿಗೆ ಎಷ್ಟೆಲ್ಲ ಕಷ್ಟಗಳನ್ನು, ನಷ್ಟಗಳನ್ನು ಅನುಭವಿಸ್ತಾ ಇರ್ತಕ್ಕಂಥವ್ರು ಹೆಣ್ಣು ಮಕ್ಕಳು. ಹೆಣ್ಮಕ್ಳಿಗೆ ಇವತ್ತಿನವರೆಗೂ ಕೈ ಮುಗಿದು ಕೇಳ್ಕೊಳ್ಳೋದೇನಪ್ಪ ಅಂದ್ರೆ, ಒಳ್ಳೆಯ ರೀತಿಯ ಸೀರೆ ಉಡುಪುಗಳನ್ನು ಧರಿಸುವುದರಿಂದ ಭಾರತಾಂಬೆ, ಕನ್ನಡಾಂಬೆ ಎಂದು ನಿಮಗೆ ಹೆಸರಿಡಲಾಗಿರ್ತಕ್ಕಂಥದ್ದು. ಅದನ್ನು ನೀವು ಎಲ್ಲೂ ಹೆಣ್ಣು ಮಕ್ಕಳಾಗಿ ಅದನ್ನು ಕಡೆಗಣಿಸುವುದು ಎಷ್ಟು ಸೂಕ್ತ ಎನ್ನುವುದು ನೀವೇ ಆಲೋಚನೆ ಮಾಡಿರಿ. ಹಾಗೆಯೇ ಧೀರ ದಿಟ್ಟ ಮಹಿಳೆಯರು ಆಳಿ ಸ್ವತಂತ್ರವನ್ನು ತಂದುಕೊಟ್ಟ ದೇಶ ಭಾರತ ದೇಶವಾಗಿರುವುದರಿಂದ ಹೆಣ್ಣು ಮಕ್ಕಳಿಗೆ ಒಳ್ಳೆಯ ಸ್ಥಾನಮಾನವನ್ನು ದೊರಕಿಕೊಟ್ಟಂಥ ದೇಶ ಭಾರತ. ಭಾರತದಲ್ಲಿ ಕರ್ನಾಟಕ, ಕನ್ನಡದಲ್ಲಿ ಅಚ್ಚ ಕನ್ನಡಾಂಬೆ ಭುವನೇಶ್ವರಿ. ಕರ್ನಾಟಕ ರಾಜ್ಯೋತ್ಸವದಲ್ಲಿ ಹೆಣ್ಣು ಮಕ್ಕಳು ಕುಂಕುಮ, ಹೆಣ್ಣು ಮಕ್ಕಳಿಗೆ ಹಣೆಯ ಮೇಲೆ ಕೆಂಪು ಕುಂಕುಮ ಮತ್ತು ಹಳದಿಯ ಭಂಡಾರದಂತೆ ಇವತ್ತು ಕರ್ನಾಟಕದ ಬಾವುಟ ಆ ರೀತಿ ಇದೆ. ಇವತ್ತು ಯಾರ ಹಣೆಯ ಮೇಲೆ ಕೂಡ ಕೆಂಪು ಬಣ್ಣದ ಬೊಟ್ಟು ಇಲ್ಲ. ಹಾಗೆ ಹಳದಿ ಬಣ್ಣವು ಬೊಟ್ಟು ಕೂಡ ಇಲ್ಲ. ಯಾಕೆ ಇಲ್ಲ? ಇವತ್ತು ಅಮೇರಿಕಾ ಹಲವು ರೀತಿಯ ದೇಶದಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿಗಳಿಂದಾಗಿ ಇವತ್ತು ಇದೇ ನಮ್ಮ ಭಾರತ ದೇಶದ ಮೇಲೆ ಮತ್ತು ಕರ್ನಾಟಕದ ಮೇಲೆ ಪರಿಣಾಮ ಬೀರುವುದರಿಂದ ಈ ರೀತಿ ಆಗ್ತಾಯಿದೆ. ಇದರಿಂದ ಹೆಣ್ಣು ಮಕ್ಕಳು ಎಚ್ಚೆತ್ಕೊಳ್ಬೇಕು. ಎಲ್ಲ ಹೆಣ್ಮಕ್ಳನ್ನ ನೋಡಿದರೆ ಕೈ ಎತ್ತಿ ಮುಗಿಬೇಕು ಅನ್ನೋ ಜನ. ಏನು ಮಸ್ತದಳಪ್ಪ ದೋಸ್ತ, ಏನು ಅಬ್ಬಬ್ಬಬ್ಬ, ಏನು ಹುಡುಗಿ, ಈ ರೀತಿಯಾದಂಥ ಪದಗಳನ್ನು ಕೇಳಲಿಕ್ಕೆ ಬಯಸೋಲ್ಲ ಎಂಬುದು ಇದು ಕಷ್ಟಕರವಾದಂಥ ಮಾತು. ಇದರಿಂದ ಎಷ್ಟು ಜನರು ಒಳ್ಳೆಯದು ಕೆಟ್ಟದ್ದು ಅನ್ನೋದು ನನಗೆ ಗೊತ್ತಿಲ್ಲ. ನಾನಿನ್ನೂ ಚಿಕ್ಕ ಹುಡುಗನ, ಇದರ ಬಗ್ಗೆ ಮಾತನಾಡೋದು ಎಷ್ಟು ಸೂಕ್ತ ಅನ್ನೋದರ ಬಗ್ಗೆ ನನಗೆ ಗೊತ್ತಿಲ್ಲ. ಇವತ್ತೇನು ಅಂದಿದ್ದರೆ, ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಿ. ಇವತ್ತು ಹೆಣ್ಮಕ್ಳಿಗೆ ಈ ರೀತಿಯ ಸ್ಥಾನಮಾನ ಇದೆ. ಏನು ಇವತ್ತು ಕರ್ನಾಟಕ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಹಲವು ರೀತಿಯ ಏನು ನೋಡಬಾರ್ದು ನೋಡ್ತಾ ಇದ್ದೀವಿ, ಕೇಳಬಾರ್ದು ಕೇಳ್ತಾ ಇದ್ದೀವಿ. ಎಲ್ಲೆಂದರಲ್ಲಿ ರೇಪು, ಎಲ್ಲೆಂದರಲ್ಲಿ ರಾಸಲೀಲೆ, ಎಲ್ಲಿ ಬಂದು ನಿಂತ್ರಿ ನಮ್ಮ ಸಮಾಜ? ಏನ್ರಿ ಏನ್ರಿ ಮಾಡ್ತಾಯಿದ್ದೀರ ಜನಗಳು? ಇದರ ಬಗ್ಗೆ ಯಾರೂ ಹೇಳೋರಿಲ್ಲ, ಕೇಳೋರಿಲ್ಲ. ಇಡೀ ಜಗತ್ತಿನಾದ್ಯಂತ ರೇಪ್ ಕೇಸ್ಗಳ ಸುರಿಮಳೆ ಆಗ್ತಾಯಿದೆ. ರೇಪ್ ಆದ ತಕ್ಷಣ ಒಂದಿಷ್ಟು ದಿನ ಅದರ ಬಗ್ಗೆ ಪ್ರತಿಭಟನೆ ಮಾಡುವುದು ಅಷ್ಟೇನಾ, ಅಥವಾ ಅದ್ರ ಬಗ್ಗೆ ಏನಾಗಿದೆ ಎಂಬುದು ಎಲ್ಲ ಜನತೆಗೆ ತಿಳಿಸಿಕೊಡುವುದು, ಎಲ್ಲದು ಮಾಡಿಕೊಳ್ಳುವುದು ಯಾರದಲ್ಲಿದೆ? ಇದರ ಬಗ್ಗೆ ಯಾರೂ ಹೇಳೋರಿಲ್ಲ, ಕೇಳೋರಿಲ್ಲ. ಏನು ಕಾನೂನು ಅಂತ ಇದೆ, ಕಾನೂನಿಗೆ ಎಲ್ಲರೂ ತಲೆಬಾಗಬೇಕು ಅನ್ನೋದನ್ನು ಮರ್ತುಬಿಟ್ಟ ಜನ ಏನು ಎಲ್ಲಿ ಬೇಕಲ್ಲಿ ರೇಪ್ ಕೇಸ್ಗಳು, ರಾಸಲೀಲೆಗಳು. ಹೀಗೆ ಮೊನ್ನೆ ನೋಡ್ತಾ ಇರಬೇಕಾದ್ರೆ ಏನಪ್ಪ ಅಂದರೆ, ಪೊಲೀಸಪ್ಪ DYSP ಅಂತೆ, ಅವನಿಗೆ ಇನ್ನೂ 2 ವರ್ಷ ಇದೆ ಅಂತೆ ರಿಟೈರ್ಮೆಂಟ್ ಆಗೋದಕ್ಕೆ. ಏನೋ ಒಂದು ಸಮೀಪದಲ್ಲಿ ಒಬ್ಬ ಮಹಿಳೆ ಬಂದು ಅವರಲ್ಲಿರ್ತಕ್ಕಂಥ ಮನೆ ಗೊಂದಲಗಳು ಇರ್ತಾವಲ್ಲ 108, ಆ ಗೊಂದಲಗಳ ಬಗ್ಗೆ ಒಂದು ಕಂಪ್ಲೇಂಟ್ ಕೊಟ್ಟು ಹೋಗಲಿಕ್ಕೆ ಬಂದಂಥ ಕ್ಷಣದಲ್ಲಿ ಏನು ಮನವೊಲಿಸೋ, ಏನು ಆ ಹೆಣ್ಣು ಮಗಳಿಗೆ ಹಾಗೆ ಮಾಡಿಕೊಡ್ತೀನಿ, ಹೀಗೆ ಮಾಡಿಕೊಡ್ತೀನಿ, ನಾನು ಆ ರೀತಿ ಈ ರೀತಿ ನಾನು ನಿಮಗೆಲ್ಲ ರೀತಿಯ ಸಹಾಯ ಮಾಡ್ತೀನಿ, ಆ ರೀತಿ ಈ ರೀತಿ ಅಂತ ಹೇಳಿ ಆ ಹೆಣ್ಣು ಮಗಳ ಜೊತೆ ಲೈಂಗಿಕ ಕಿರುಕುಳ ಮತ್ತು ಲೈಂಗಿಕತೆಗೆ ಜಾರಿರೋದು ಎಷ್ಟು ಸರಿ?
ಇದ್ರ ಬಗ್ಗೆ ಯಾರೂ ಹೇಳ್ತಾ ಇಲ್ಲ, ಕೇಳ್ತಾ ಇಲ್ಲ. ಏನು ಸಮಾಜದಲ್ಲಿ ಏನೋ ಬಿಡ್ರಿ ನಮ್ಗೆ ಯಾಕೆ ಅನ್ನೋ ಪರಿಸ್ಥಿತಿ ಬಂದು ನಿಂತಿದೆ. ಯಾಕ್ರಿ ಇವತ್ತು ಅವ್ರಾಯ್ತು, ಅವ್ರ ಇಷ್ಟ ಆಯಿತು, ಏನೋ ಬಿಡಪ್ಪ ನಮ್ಗೆ ಯಾಕೆ. ಇವತ್ತೆಲ್ಲ ಜನಗಳು ಹೇಳೋ ಮಾತೇನಪ್ಪ ಅಂದರೆ, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕೆಲಸ ಮಾಡಿದರೆ ಬರೋದು 500. ಹೌದು, ಬರೋದು 500. ಅದರಲ್ಲಿ ಕಷ್ಟ 108ಇವೆ. ಏನು ರೀ, ಎಲ್ಲ ರಾಜಕಾರಣಿಗಳು ಅವ್ರವ್ರ ಮನೆಯಲ್ಲಿ 13,000 ಕೋಟಿ ಆಸ್ತಿ, 12,000 ಕೋಟಿ ಆಸ್ತಿ, ಅಲ್ಲಿ ವಂಚನೆ, ಇಲ್ಲಿ ವಂಚನೆ, ಇಲ್ಲಿ ಭ್ರಷ್ಟಾಚಾರ, ಅಲ್ಲಿ ಭ್ರಷ್ಟಾಚಾರ, ಅಲ್ಲಿ ಅವನು ತೊಗೊಂಡ, ಇಲ್ಲಿ ಅವ್ನು ತೊಗೊಂಡ, ಪೊಲೀಸ್ ಟ್ರಾಫಿಕಲ್ಲಿ 3 ಮಂದಿ ತ್ರಿಬಲ್ ರೈಡಿಂಗ್ ತಪ್ಪು ಅಂತ ಹೇಳ್ತಾಯಿರಿ, ತ್ರಿಬಲ್ ರೈಡಿಂಗ್ ತಪ್ಪು ಅಂತೇಳಿ 600 ರೂಪಾಯಿ ಹಾಕ್ತೀರಿ. ಹೋಗ್ತಿರ್ತಕ್ಕಂಥ ಎಲ್ಲಿ ಬೇಕಲ್ಲಿ ಟ್ರಾಫಿಕ್ ರೂಲ್ಸ್ ಏನಿದೆ ಅನ್ನೋದು ಜನಗಳಿಗೆ ಮನದಟ್ಟು ಮಾಡದೇ ಇರ್ತಕ್ಕಂಥ ಪೊಲೀಸ್ ಇಲಾಖೆ ಇವತ್ತು ಎಲ್ಲಿ ಬೇಕಲ್ಲೇ ನಿಂದ್ರಿಸಿ, ಇವತ್ತು ಸಿಗ್ನಲ್ ಹತ್ರನೇ ಪೊಲೀಸರು ನಿಂತ್ಕೊಂಡು ಬಿಟ್ಟಿರ್ತಾರೆ. ಹೆಲ್ಮೆಟ್ ಇಲ್ಲ, ಅದು ಇಲ್ಲ, ಇದು ಇಲ್ಲ. ಹೌದು, ಜನಗಳಿಗೆ ಜಾಗೃತಿ ಬರಬೇಕು. ಆ ರೀತಿಯಾದಂಥ ಎಲ್ಲ ಏನು ಬೇಕೋ ಅಕ್ರಮಗಳನ್ನು ಮಾಡಿ ಅದನ್ನೆಲ್ಲ ಬಿಟ್ಟು ಆ ಪಾಪ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ದುಡಿಲಿಕ್ಕೆ ಹೋದಂಥ ಜನಗಳ ಮೇಲೆ ಯಾಕ್ರಿ ನಿಮ್ಮದು ರೋಷ? ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂದ್ಕೊಂಡ್ಬಿಟ್ಟಿದ್ದೀರಿ. ಏನಪ್ಪ ಹೇಳೋದು ಕೇಳೋದಂದ್ರೆ ಯಾರಿದ್ದಾರೆ? ಇವತ್ತು ನಾನು ಮಾತಾಡ್ತಾ ಇದ್ದೀನಿ ಅಂತಂದರೆ ನಾಳೆ ನನ್ನ ಎತ್ತಾಕ್ತಾರೆ. ಆ ರೀತಿ ಇದೆ ಇವತ್ತು. ಇವತ್ತು ಸೋಷಿಯಲ್ ಮೀಡ್ಯಾದಲ್ಲಿ ಏನು ನಡೀತಾ ಇದೆ, ಏನು ಮಾಡ್ತಾ ಇದ್ದಾರೆ ಜನಗಳು, ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಅರಿವೇ ಇಲ್ಲ. ಎಲ್ಲ ಹದಗೆಟ್ಟಾಗೋಗಿದೆ. ಏನ್ರಿ ಸೋಷಿಯಲ್ ಮೀಡ್ಯಾದಲ್ಲಿ ಆ ರೀತಿ ಮಾಡ್ತಾಯಿದ್ದಾರೆ, ಈ ರೀತಿ ಮಾಡ್ತಾಯಿದ್ದಾರೆ, ಅವ್ರ ಇಷ್ಟ ಬಂದಂತೆ ಬದುಕ್ತಾ ಇದ್ದಾರೆ. ಹೌದು, ಹೆಣ್ಮಕ್ಳಿಗೆ ನಮಸ್ಕಾರ. ಹೆಣ್ಮಕ್ಳು ಒಳ್ಳೆಯ ಸ್ಥಾನಮಾನವನ್ನು ಹೊಂದಿರತಕ್ಕಂಥವ್ರು. ಇದ್ರ ಬಗ್ಗೆ ನಿಮಗೆ ಮನದಟ್ಟಾಗಬೇಕು. ಯಾರು ಏನು ನಿಮಗೆ ಆದಂಥ ಸೇಫ್ಟಿಯನ್ನು ನೀವು ಇರ್ರಿ. ಅದೇನೋ ಪೊಲೀಸಪ್ಪ ಕರೆದಂಥ ಹೋದಂಥ ಥೂ, ಅದೆಲ್ಲ ಕೇಳಲಾರ್ದ ಮಾತಪ್ಪ. ಆ ಪೊಲೀಸಪ್ಪನಿಗೆ ಎಷ್ಟು ಏನು ತೊಗೊಂಡು ಹೊಡಿಬೇಕು ಅನ್ನೋದ್ರ ಬಗ್ಗೆ ಸಮಾಜ ಮಾತಾಡುತ್ತೆ. ಅವನೇನೋ ಡಿಸ್ಮಿಸ್ ಮಾಡಿದ್ರು, ಅವ್ನು ಏನು ಮಾಡಿದ್ರು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಇಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ. ಹೌದಾ? ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿರಿ, ಆ ಪೊಲೀಸ್ಗೆ ಏನಾಯಿತು ಅನ್ನೋದು. ಅವನು ಒಂದಲ್ಲ ಎರಡಲ್ಲ ಪ್ರಕರಣಗಳು, ಇದೇ ರೀತಿ 5-6 ಪ್ರಕರಣಗಳಿದಂತೆ ಅವನ ಮೇಲೆ, DYSP ಮೇಲೆ.
ಎದಕ್ಕೆ ಇಟ್ಕೊಂಡಿದ್ದೀರಿ ರೀ? ಲುಚ್ಚ ಲುಚ್ಚ ನನ್ನ ಮಕ್ಕಳಿದ್ದಾರೆ. ನಮ್ಮನ್ನು ರಕ್ಷಣೆ ಕೊಡ್ತಕ್ಕಂಥ ಪೊಲೀಸರೇ ಈ ರೀತಿ ಇದ್ದಾರೆ ಅಂದಮೇಲೆ ಇವತ್ತು ಯಾರನ್ನು ನಂಬಿ ಯಾರನ್ನು ನಂಬಿಕೊಂಡು ನಾವು ಜೀವನ ಮಾಡ್ಬೇಕು ಹೇಳಿ? ರಕ್ಷಕ ಆರಕ್ಷಕ ಆರೈಕೆ ರಕ್ಷಕ ರಕ್ಷಣೆ ಕ್ಷಮೆ ಈ ರೀತಿಯಕ್ಕಂಥ ಒಂದು ಇದನ್ನು ಮಾತೆಲ್ಲ ಹೇಳ್ತೀರಿ ದೊಡ್ಡ ದೊಡ್ಡ, ಅದನ್ನು ಮಾಡಿದ್ದೀವಿ ಇದನ್ನು ಮಾಡಿದ್ದೀವಿ ಅಂತ. ಏನು ಮಾಡಿದಿರಿ? ಇದೇನಾ ನೀವು ಮಾಡ್ತಾ ಇರೋದು ಎಲ್ಲ? ಅದರಲ್ಲಿ ಒಂದಿಷ್ಟು ಪೊಲೀಸ್ಗಳು ಒಳ್ಳೆಯ ರೀತಿಯಿಂದ ಇದ್ದೀರಿ, ಅವರಿಗೆ ನಾನು ಕೈ ಮುಗಿದು ಹೇಳ್ತೀನಿ, ಒಳ್ಳೆಯವರಿಗೆ ಯಾವತ್ತೂ ಒಳ್ಳೆಯದೇ ಆಗುತ್ತೆ, ಕೆಟ್ಟವರಿಗೆ ಯಾವತ್ತಿದ್ದರೂ ಕೆಟ್ಟದೇ ಆಗುತ್ತೆ. ಕರ್ಮ ಇವತ್ತು ಯಾರನ್ನೂ ಬಿಡಲ್ಲ. ಧರ್ಮ ನಿನ್ನ ಕರ್ಮ. ಇವತ್ತು ಸಮಾಜದಲ್ಲಿ ಅವನ ಹುಟ್ಟಿನಿಂದ ಸಾವಿನವರೆಗೂ ಅವನು ಮಾಡ್ದಿರ್ತಕ್ಕ ಕರ್ಮ ಧರ್ಮಗಳನ್ನು ಆವತ್ತಿಂದ ಅವತ್ತು ಅವನು ಉಂಡು ಹೋಗಬೇಕು. ಇಷ್ಟೇ ಹೇಳೋಕ್ಕೆ ಸಂಬಂಧ ಇದೆ ನನಗೆ.